ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. ಹೊರಗಡೆ ಜೋರು ಮಳೆ ಬರ್ತಾ ಉಂಟು. ಹಾಗೆ ನಾನಿಲ್ಲಿ ಬೆಳಗಿನ ಬ್ರೇಕ್ಫಾಸ್ಟಿಗೆ ಇಲ್ಲಿ ನೋಡಿ ಅಕ್ಕಿ ನೆನೆ ಹಾಕಿಟ್ಟಿದ್ದೇನೆ ನೀರು ದೋಸೆ ಮಾಡಲಿಕ್ಕೆ. ಹಾಗೆ ಇವಾಗ ನೀರು ದೋಸೆ ಮಾಡಬೇಕು. ನಿನ್ನೆ ಮೀನಿನ ಪದಾರ್ಥ ಉಂಟು, ಸೂಪರ್ ಆಗ್ಬೋದು ನೀರು ದೋಸೆ. ಹಾಗೆ ಮಕ್ಕಳು ಕೂಡ ಎದ್ದಿಲ್ಲ ಇವಾಗ. ನಾನಿವಾಗ ಬೇಗ ನೀರು ದೋಸೆ ಮಾಡ್ತೀನಿ. ನಾನು ನಿನ್ನೆ ರಾತ್ರಿ ಅಕ್ಕಿಯನ್ನು ನೆನೆ ಹಾಕಿಟ್ಟಿದ್ದೆ. ಇವಾಗ ನೋಡಿ, ತೊಳೆದೆಲ್ಲ ಇವಾಗ ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೇನೆ. ಇನ್ನಿದನ್ನು ನೈಸಾಗಿ ಗ್ರೈಂಡ್ ಮಾಡುವ. ಗ್ರೈಂಡ್ ಮಾಡಿ ಆಯಿತು. ಉಪ್ಪು ಹಾಕುವ. ಈ ನೀರು ದೋಸೆ ಹೇಗೆ ಬಂದಿದೆ? ಸೂಪರಾಗಿದೆ ನೋಡಿ. ಯಪ್ಪ ಮಲಗಿದ್ದಾನೆ. ನ್ಯಾನ್ಶ್, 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 ಎನ್ಕೆ ಓಯ್ ಏನ್ರಾ ನ್ಯಾನ್ಶ್. ಇವಾಗ ಚಹಾ ಕುಡಿತಾ ಇದ್ದೇವೆ. ನೀರು ದೋಸೆ ನೋಡಿ ಸೂಪರಾಗಿ ಬಂದಿದೆ. ನಿನ್ನೆಯ ಮೀನಿನ ಪದಾರ್ಥ ನೋಡಿ, ನೀರು ದೋಸೆಗಂತೂ ಸೂಪರ್ ಆಗ್ತದೆ. ನ್ಯಾನ್ಶನಿಗೆ ಕೊಡುವ ಫಸ್ಟು. ನ್ಯಾನ್ಶ್ ನಾ.
ಹಾಗೆ ನಾನು ಕೂಡ ಮಗನ ಜೊತೆವೇ ಚಹಾ ಮತ್ತು ತಿಂಡಿ ಕುಡಿದೆ. ಹಾಗೆಯೇ ಮಗಳದ್ದು ಫಸ್ಟಿಗೆ ಆಗಿದೆ, ಅವಳು ಆಲ್ರೆಡಿ ಸ್ಕೂಲಿಗೆಲ್ಲ ಹೊರಟೆಲ್ಲ ಕೂತಿದ್ದಾಳೆ. ನಂತರ ಅವರು ಕೂಡ ಸ್ಕೂಲಿಗೆ ಹೋದರು. ಇಲ್ಲಿ ನಾನು ಪಾತ್ರೆ ಎಲ್ಲ ಇತ್ತು ಸ್ವಲ್ಪ ತೊಳಿಲಿಕ್ಕೆ, ಅದನ್ನು ಕೂಡ ಇವಾಗ ತೊಳೆದೆಲ್ಲ ಇಡ್ತಾ ಇದ್ದೇನೆ. ತಿಂಡಿ ತಿಂದದ್ದು ಮತ್ತು ಸ್ವಲ್ಪ ಇತ್ತು ಬೇರೆಲ್ಲ. ಹಾಗೆ ನಂತರ ಇಲ್ಲಿ ಗ್ಯಾಸ್ ಹತ್ತಿರ ಎಲ್ಲ ಸ್ವಲ್ಪ ಕ್ಲೀನ್ ಮಾಡ್ತಾ ಇದ್ದೇನೆ. ದೋಸೆ ಮಾಡಿದರೆ ಗೊತ್ತಲ್ಲ ನಿಮಗೆ, ಗ್ಯಾಸ್ ಎಲ್ಲ ಫುಲ್ಲು ಗಲೀಜಾಗ್ತದೆ. ಫಸ್ಟ್ ಬೆಳಿಗ್ಗೆ ಒಮ್ಮೆ ನಾನು ಫುಲ್ಲು ಕ್ಲೀನ್ ಮಾಡಿದ್ದೇನೆ. ನಂತರ ಇಲ್ಲಿ ಇವಾಗ ಸ್ವಲ್ಪ ಚಹಾ ಮತ್ತು ದೋಸೆ ಎಲ್ಲ ಮಾಡಿದ್ದು ಗಲೀಜಾಗಿತ್ತು. ಹಾಗೆ ಅದನ್ನು ನೀಟಾಗಿ ಇವಾಗ ಒರೆಸಿ ಎಲ್ಲ ಕ್ಲೀನ್ ಮಾಡಿ ಇಡ್ತಾ ಇದ್ದೇನೆ. ಹಾಗೆ ಮಗಳು ಸ್ಕೂಲಿಗೆ ಹೋದ್ಲು. ಇಲ್ಲಿ ಮಗ ಹೋಗಲಿಲ್ಲ ನೋಡಿ, ಇಲ್ಲೇ ಇದ್ದಾನೆ. ಅಂದರೆ ನನಗೆ ಮತ್ತು ಅವನಿಗೆ ಒಂದು ಕಡೆ ಹೋಗ್ಲಿಕ್ಕುಂಟು, ಸ್ವಲ್ಪ ಕೆಲಸ ಉಂಟು. ಹಾಗೆ ಹಾಗೆ ನಂತರ ಬೇಗ ಆದರೆ ನಾನೇ ಇವನನ್ನು ಸ್ಕೂಲಿಗೆ ಬಿಡ್ತೇನೆ ಅಂತ ಹೇಳಿ. ಹಾಗೆ ನೋಡಿ, ತುಂಬ ಖುಷಿಯಲ್ಲಿ ಈಗ ಟಿವಿ ನೋಡ್ತಾ ಇದ್ದಾನೆ. ಹೇಳಿದ್ದೇನೆ ಮತ್ತೆ ನಾನೇ ಬಿಡ್ತೇನೆ ಅಂತ ಹೇಳಿ. ಹಾಗೆ ಅವಳು ಹೋದಳು. ತುಂಬ ಜೋರು ಮಳೆ ಬರ್ತಾ ಉಂಟು ಹೊರಗಡೆ ನೋಡಿ, ಮಳೆ ಬರ್ತಾ ಉಂಟು ಇವಾಗ. ಹಾಗೆ ನಾನಿವಾಗ ಮನೆಯನ್ನು ಸ್ವಲ್ಪ ಗುಡಿಸಿ ಎಲ್ಲ ಕ್ಲೀನ್ ಮಾಡ್ತಾ ಇದ್ದೇನೆ. ಇವತ್ತು ಒರೆಸುವುದಿಲ್ಲ, ಯಾಕಂದರೆ ನಿನ್ನೆ ಒರೆಸಿದ್ದೇನೆ. ಹಾಗೆ ಇವತ್ತು ನೀಟಾಗಿ ಒಮ್ಮೆ ಗುಡಿಸಿದರೆ ಸಾಕು. ಕಸ ಏನಿಲ್ಲ, ಆದರೂ ಕೂಡ ಒಮ್ಮೆ ಗುಡಿಸಿದ್ರೇ ಸಮಾಧಾನ ಆಗೋದು. ಹಾಗೆಯೇ ನಮಗೆ ಕೂಡ ಹೋಗಲಿಕ್ಕೆ ಉಂಟು. ಹೋಗೋದಕ್ಕಿಂತ ಮುಂಚೆ ಕ್ಲೀನ್ ಮಾಡಿ ಇಟ್ಟು ಹೋದರೆ ಬರುವಾಗ ಸ್ವಲ್ಪ ಅಂದರೆ ಆರಾಮಾಗ್ತದೆ ಅಂತೇಳಿ. ಹಾಗೆ ಎಲ್ಲ ನೀಟಾಗಿ ಇವಾಗ ಗುಡಿಸಿ ಆದ ನಂತರ ನಾನಿವಾಗ ಇಲ್ಲಿ ಹೊರಟಿದ್ದೇನೆ ಹೋಗಲಿಕ್ಕೆ. ಹಾಗೆ ನಾನು ಮತ್ತು ನನ್ನ ಮಗ ಹೊರಟಿದ್ದೇವೆ ಈಗ ಒಂದು ಕಡೆಗೆ. ಅಲ್ಲಿಂದ ಮತ್ತೆ ಇವನನ್ನು ಸ್ಕೂಲಿಗೆ ಬಿಡಲಿಕ್ಕೆ ಉಂಟು. ಬನ್ನಿ ಹೋಗುವ. <laughs> ಅವನಿಗೆ ಇವತ್ತು ನನ್ನ ಜೊತೆ ಬರುದಲ್ಲ, ಹಾಗೆ ಭಾರಿ ಖುಷಿ. ಅವಳು ಹೋಗಿದ್ದಾಳೆ ಪಾಪ ರಿಕ್ಷಾದಲ್ಲಿ. ಹೋಗುವ? ಹಾಂ. ಹಾಗೆ ನಾವು ಇವಾಗ ಹೋಗಿ ರಿಟರ್ನ್ ಮನೆಗೇನೆ ವಾಪಸ್ ಬರ್ತಾ ಇದ್ದೇವೆ. ಯಾಕಂದರೆ ಮಧ್ಯಾಹ್ನ ಆಗಿತ್ತು ಹೋದ ಕೆಲಸ ಆಗುವಾಗ. ಹಾಗೆಯೇ ಇನ್ನೂ ಸ್ಕೂಲಿಗೆ ಬಿಟ್ಟರೆ ವೇಸ್ಟ್, ಮಧ್ಯಾಹ್ನ ಆಯ್ತಲ್ಲ ಅಂತೇಳಿ ನಾನು ಸೀದಾ ಅವನನ್ನು ಕೂಡ ಮನೆಗೆ ಕರ್ಕೊಂಡು ಬಂದೆ.
ನಾವು ಹೋಗಿ ಮನೆಗೆ ಬಂದ್ವಿ. ನೋಡಿ, ಒಬ್ಬ ಸ್ಕೂಲಿಗೆ ಹೋಗಲಿಲ್ಲ ಇವತ್ತು. ಅಂದರೆ ಸ್ವಲ್ಪ ಲೇಟ್ ಆಯಿತು, ಹಾಗೆ ಬೇಡ ಅಂತೇಳಿ ಮನೆಗೇನೆ ಕರ್ಕೊಂಡು ಬಂದೆ. ಅವನಿಗೆ ತುಂಬ ಖುಷಿಯಾಗಿದೆ ನೋಡಿ ಅಂತೆ ಕೂತದ್ದು. ನೋಡಿ ನೋಡಿ ನೋಡಿ, ಶಾಲೆಗೆ ಹೋಗದ ಕಳ್ಳ, ಶಾಲೆ ಕಳ್ಳ, ಶಾಲೆ ಕಳ್ಳ ನಿಯಂಶು. ಹಾಗೆ ಹೋಗಿ ಬಂದ್ವಿ. ಇವಾಗ ಡ್ರೆಸ್ ಎಲ್ಲ ಚೇಂಜ್ ಮಾಡಿದ್ವಿ. ತುಂಬ ಲೇಟ್ ಆಯಿತು, ಅಂದರೆ ಇವಾಗ ಅಡಿಗೆ ಮಾಡಲಿಲ್ಲ. ಅನ್ನ ಉಂಟು ಸ್ವಲ್ಪ ನಿನ್ನೆದು, ಅದನ್ನು ಇವಾಗ ಬಿಸಿ ಮಾಡಬೇಕು. ಹಾಗೆಯೇ ಪದಾರ್ಥ ಮಾಡಬೇಕು. ಪದಾರ್ಥಕ್ಕೆ ಮೊಟ್ಟೆ ಉಂಟು, ಮೊಟ್ಟೆದೊಂದು ಪದಾರ್ಥ ಮಾಡಬೇಕು. ಹಾಗೆಯೇ ಮಗ ಕೂಡ ಇದ್ದಾನಲ್ಲ, ಅವನಿಗೆ ಕೂಡ ಇವಾಗ ಬೇಗ ಪದಾರ್ಥ ಎಲ್ಲ ಮಾಡಿ ಕೊಡಬೇಕು. ಇವಾಗ ಹಸಿವಾಗ್ಬೋದು ಅವನಿಗೆ. ಹಾಗೆಯೇ ನಾನು ಮೊಟ್ಟೆಯ ಪದಾರ್ಥವನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆಯೇ ಇವಾಗ ಬೇಗನೆ ಒಂದು ಮೊಟ್ಟೆಯ ಒಂದು ಪದಾರ್ಥ ಮಾಡುವ. ಇಲ್ಲಿ ನಾನು ಒಂದು ಅರ್ಧ ಹೋಳಿನಷ್ಟು ತೆಂಗಿನ ತುರಿಯನ್ನು ಒಂದು ಪಾತ್ರೆಗೆ ಹಾಕಿದ್ದೇನೆ. ಹಾಗೆಯೇ ಸ್ವಲ್ಪ ಕರಿಬೇವಿನ ಎಲೆಯನ್ನು ಹಾಕಿ ಇವಾಗ ಇದನ್ನು ಫ್ರೈ ಮಾಡ್ತಾ ಇದ್ದೇನೆ. ಸ್ವಲ್ಪ ಹೊತ್ತು ಇದನ್ನು ಫ್ರೈ ಮಾಡಿ ನಂತರ ಇದನ್ನು ತಣ್ಣಗಾಗಲಿಕ್ಕೆ ಇಟ್ಟರೆ ಆಯಿತು. ಹಾಗೆಯೇ ಇಲ್ಲಿ ಒಂದು 6 ಬ್ಯಾಡಿಗೆ ಮೆಣಸು ಫ್ರೈ ಮಾಡಿದ್ದು, ಹಾಗೆಯೇ ಸ್ವಲ್ಪ ಕೊತ್ತಂಬರಿ ಅದು ಕೂಡ ಫ್ರೈ ಮಾಡಿದ್ದು, ಹಾಗೆಯೇ ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಹುಳಿ, ನಂತರ ಸ್ವಲ್ಪ ಜೀರಿಗೆಯನ್ನು ಕೂಡ ಹಾಕಿದ್ದೇನೆ. ಹಾಗೆಯೇ ಒಂದು ಅರ್ಧ ಈರುಳ್ಳಿ, ಹಾಗೆಯೇ ಒಂದು 3 ಎಸಳು ಬೆಳ್ಳುಳ್ಳಿ. ನಂತರ ಇಲ್ಲಿ ನಾವು ಫ್ರೈ ಮಾಡಿಟ್ಟಿದ್ವಲ್ಲ ತೆಂಗಿನ ತುರಿ, ಇದನ್ನು ಕೂಡ ಅದಕ್ಕೆ ಸೇರಿಸಿ ಇದನ್ನು ನೈಸಾಗಿ ಗ್ರೈಂಡ್ ಮಾಡಿದರೆ ಆಯಿತು. ಈಗ ನಿಯಾಂಶು ಎಂತ ಮಾಡ್ತಾ ಇದ್ದಾನೆ ನೋಡಿ. ಎಂತ ಮಾಡೋದು, ಎಂತ ಹಾಕುದು?
ಆಮ್ಲೆಟ್. ಆಮ್ಲೆಟ್.
ಆಮ್ಲೆಟ್.
ಆಮ್ಲೆಟ್. ಆಮ್ಲೆಟ್.
ಆಮ್ಲೆಟ್. ನಿಯಾಂಶುನ ಆಮ್ಲೆಟ್ ಆಗ್ತಾ ಉಂಟು. ಎಂತ ಮಾಡೋದು ನೀನು?
ಆಮ್ಲೆಟ್.
ಆಮ್ಲೆಟ್. ಮೆಲ್ಲ ಮೆಲ್ಲ ಬಿಟ್ಟಿದ್ದು ಮೆಲ್ಲ. ಹಾಂ, ಅರೇನಲ್ಲೇ ಆಯ್ತಲ್ಲ.
ಇಡತ್ತ.
ಆಯ್ತಲ್ಲ, ಕ್ರ್ಯಾಕ್ ಆಯ್ತಲ್ಲ, ಏನಾದ್ರು ಕೊಟ್ಟು ಕ್ರ್ಯಾಕ್ ಅವಳು കുറച്ച് ಚುಟ್ಟಿ ಕ್ರ್ಯಾಕ್ ಅವಳು. ಈ ಪರ ಈ ಸೈಡ್ ಹಾಕು. ಹಾಂ ಹಾಂ, ಮತ್ತೆ ಒಂದು ಮಿಡ್ಲಕ್ಕೆ ಬೇಕು ಮೆಲ್ಲ ತಾತನ ಆಯ್ತು. ಇದೇ ಆಮ್ಲೆಟ್ ಎಂಥದ್ದು ಆಮ್ಲೆಟ್. ಈ ನಿಯಂಶಿನ ಆಮ್ಲೆಂಟಿಗೆ ಸ್ವಲ್ಪ ಉಪ್ಪು ಹಾಕುವ. ಎಂಥದ್ದು ಆಮ್ಲೆಂಟ್? ಆಂಬುಲೆನ್ಸ್ ಅಂತ ಹೇಳಿದ ಫಸ್ಟಿಗೆ, ನಂತರ ಆಂಬ್ಲೆಂಟ್ ಅಂತ ಹೇಳಿದ. ಇರ್ಕೆಟ್. ಹಾಂ, ನಿಯಾಂಶಿನ omelette half boil, half boil.
ಇಡತ್ತ.
Omelette ಅಲ್ಲ, ಹಾಫ್ ಬಾಯ್ಲ್ ಎಂದೆ.
Half boil.
Half boil.
half Boil.
ಮದಿ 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 ಹಂಗೆ.
ಹಾಗೆ ಇಲ್ಲಿ ಮಸಾಲೆ ಕೂಡ ಗ್ರೈಂಡ್ ಆಗಿತ್ತು. ಇಲ್ಲಿ ನಾನೊಂದು ಪ್ಯಾನ್ ಇಟ್ಟಿದ್ದೇನೆ. ಇವಾಗ ಅದಕ್ಕೆ ಸ್ವಲ್ಪ ಆಯಿಲ್ ಹಾಕಿದ್ದೇನೆ. ಹಾಗೆಯೇ ಆಯಿಲ್ ಬಿಸಿ ಆಗುವಾಗ ಇಲ್ಲಿ ಒಂದು ಈರುಳ್ಳಿಯನ್ನು ಕಟ್ ಮಾಡಿ ಇವಾಗ ಹಾಕ್ತಾ ಇದ್ದೇನೆ. ಹಾಗೆಯೇ ಸ್ವಲ್ಪ ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ ಹಾಕಿ ಇವಾಗ ಇದನ್ನು ಸ್ವಲ್ಪ ಫ್ರೈ ಮಾಡ್ತಾ ಇದ್ದೇನೆ. ಹಾಗೆ ಇವಾಗ ಇದಕ್ಕೆ ಒಂದು ಟೊಮೆಟೊವನ್ನು ಕೂಡ ಹಾಕಿ ಇದನ್ನು ಕೂಡ ಸ್ವಲ್ಪ ಹೊತ್ತು ಫ್ರೈ ಮಾಡ್ತೀನಿ. ಹಾಗೆಯೇ ಇವಾಗ ಗ್ರೈಂಡ್ ಮಾಡಿದ ಮಸಾಲೆಯನ್ನು ಕೂಡ ಇವಾಗ ಸೇರಿಸ್ತಾ ಇದ್ದೇನೆ. ಸ್ವಲ್ಪ ನೀರನ್ನು ಕೂಡ ಇವಾಗ ಹಾಕ್ತಾ ಇದ್ದೇನೆ. ನಂತರ ಇದನ್ನು ಮಿಕ್ಸ್ ಮಾಡಿ ಇವಾಗ ಇದನ್ನು ಕುದಿಲಿಕ್ಕೆ ಇಡುವ. ನೋಡಿ, ಇದು ಸ್ವಲ್ಪ ತೆಳ್ಳಗಾದರೂ ಏನೂ ಪರವಾಗಿಲ್ಲ, ಮೊಟ್ಟೆ ಹಾಕಿದ ನಂತರ ಅದು ಸ್ವಲ್ಪ ತಿಕ್ಕಾಗಿ ಬರ್ತದೆ. ಇವಾಗ ನೋಡಿ, ಇಲ್ಲಿ ಮಸಾಲೆ ಕೂಡ ಒಳ್ಳೆ ರೀತಿಯಲ್ಲಿ ಕುದಿ ಬರ್ತಾ ಉಂಟು. ಇವಾಗ ನಾನಿದನ್ನು ಒಮ್ಮೆ ಮಿಕ್ಸ್ ಮಾಡ್ತೀನಿ. ಹಾಗೆಯೇ ಇದಕ್ಕೆ ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಕೂಡ ಇವಾಗಲೇ ಹಾಕ್ತೀನಿ. ಹಾಗೆಯೇ ಉಪ್ಪು ಹಾಕಿದ ನಂತರವೂ ಕೂಡ ಇದನ್ನು ಒಳ್ಳೆ ರೀತಿಯಲ್ಲಿ ಒಮ್ಮೆ ಮಿಕ್ಸ್ ಮಾಡಿದರೆ ಆಯಿತು. ಹಾಗೆಯೇ ನಾನಿಲ್ಲಿ 6 ಮೊಟ್ಟೆ ತಗೊಂಡಿದ್ದೇನೆ. ಇವಾಗ ನೋಡಿ, ಗ್ಯಾಸನ್ನು ಮೀಡಿಯಂ ಫ್ಲೇಮಲ್ಲಿಟ್ಟು ಮೊಟ್ಟೆಯನ್ನು ಈ ರೀತಿ ಇದಕ್ಕೆ ಮೆಲ್ಲಗೆ ಹಾಕಿದರೆ ಆಯಿತು. ಕಟ್ ಮಾಡಿ ನೋಡಿ, ದೂರ ದೂರವಾಗಿ ಒಂದೊಂದನ್ನೇ ಹಾಕಿದರೆ ಸಾಕು ನೋಡಿ. ಹಾಗೆ ನಾನು 6 ಮೊಟ್ಟೆಯನ್ನು ಕೂಡ ಇವಾಗ ಕಟ್ ಮಾಡಿ ಹಾಕ್ತಾ ಇದ್ದೇನೆ ನೋಡಿ. ತುಂಬ ಟೇಸ್ಟ್ ಆಗ್ತದೆ ಈ ರೀತಿ ಮೊಟ್ಟೆ ಪದಾರ್ಥ ಮಾಡಿದರೆ. ಇವಾಗ ಇನ್ನು ಮೊಟ್ಟೆ ಹಾಕಿದ ನಂತರ ಸೌಟೇನು ಹಾಕಲಿಕ್ಕಿಲ್ಲ, ಅದೇ ರೀತಿಯಲ್ಲಿ ಮುಚ್ಚಿಟ್ಟರೆ ಆಯಿತು. ಗ್ಯಾಸನ್ನು ಮಾತ್ರ ಮೀಡಿಯಮ್ ಇಲ್ಲದಿದ್ದರೆ ಲೋ ಫ್ಲೇಮಲ್ಲೇ ಇಟ್ಟು ಇದನ್ನು ಮುಚ್ಚಿ ಕುದಿಸಿ ತೆಗಿಬೇಕು. ನೋಡಿ, ಇವಾಗ ನಾನು ಮುಚ್ಚಿಡ್ತಾ ಇದ್ದೇನೆ. ಒಂದು 5 ನಿಮಿಷ ಇಟ್ಟರೆ ಸಾಕು. ಹಾಗೆಯೇ ನೋಡಿ, 5 ನಿಮಿಷ ನಂತರ ಇಲ್ಲಿ ನೋಡಿ ಒಳ್ಳೆ ಕುದಿ ಬರ್ತಾ ಉಂಟು. ಇವಾಗ ನಾವು ಮೆಲ್ಲಗೆ ಒಂದೊಂದೇ ಮೊಟ್ಟೆಯನ್ನು ಪಲ್ಟಿ ಮಾಡಿ ಹಾಕಬೇಕು. ಅಂದರೆ ನೋಡಿ, ತಿರುಗಿಸಿ ಹಾಕ್ತಾ ಇದ್ದೇನೆ ಇಲ್ಲಿ ನಾನು. ಜಾಗ್ರತೆಯಲ್ಲಿ ಹಾಕಬೇಕು ನೋಡಿ. ನೋಡಿ, ಮೊಟ್ಟೆ ಏನು ಒಂದಕ್ಕೆ ಒಂದು ಏನು ಅಂಟಿ ಏನಿಲ್ಲ, ಎಲ್ಲ ಮೊಟ್ಟೆ ಕೂಡ ಬೇರೆ ಬೇರೆ ಆಗಿ ಸಿಗ್ತಾ ಉಂಟು. ನೋಡಿ, ಮೊಟ್ಟೆ ಯಾವ ರೀತಿ ಫುಲ್ಲಾಗಿ ಉಂಟು. ಎಲ್ಲ ಮೊಟ್ಟೆಯು ಇದೇ ರೀತಿ ಉಂಟು ನೋಡಿ. ತುಂಬ ಟೇಸ್ಟಿಯಾಗಿರುವ ಮೊಟ್ಟೆಯ ಒಂದು ಪದಾರ್ಥ ರೆಡಿ ಆಗ್ತಾ ಉಂಟು ನೋಡಿ. ಹಾಗೆಯೇ ಇವಾಗ ಇದನ್ನು ಮೆಲ್ಲಗೆ ನೋಡಿ ಈ ರೀತಿ ಮಾಡುವ. ಹಾಗೆಯೇ ಇವಾಗ ಮೊಟ್ಟೆ ಪದಾರ್ಥ ರೆಡಿ ಆಗಿದೆ. ಇವಾಗ ಫೈನಲ್ ಆಗಿ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಇವಾಗ ಮೇಲ್ಗಡೆಯಿಂದ ಹಾಕ್ತಾ ಇದ್ದೇನೆ, ಸ್ವಲ್ಪ ಫ್ಲೇವರ್ ಒಳ್ಳೆ ಬರಲಿ ಅಂತ ಹೇಳಿ. ಹಾಗೆಯೇ ಇವಾಗ ಇದನ್ನು ಮುಚ್ಚಿ ಗ್ಯಾಸನ್ನು ಆಫ್ ಮಾಡುವ. ನೋಡಿ, ಇವಾಗ ಮೊಟ್ಟೆ ಕರಿ ಎಲ್ಲ ಮಾಡಿ ಇವಾಗ ರೆಡಿ ಆಗಿದೆ ನೋಡಿ. ಸೂಪರಾಗಿ ಕಾಣ್ತಾ ಉಂಟು, ಟೇಸ್ಟ್ ಕೂಡ ಹಾಗೆ ಇರ್ಬೋದು.
ನೋಡಿ, ಮೊಟ್ಟೆ ಎಲ್ಲ ಹೇಗೆ ಸಪ್ರೇಟ್ ಸಪ್ರೇಟಾಗಿ ಉಂಟು ನೋಡಿ. ಎಲ್ಲ ಮೊಟ್ಟೆ ಉಂಟು ಫುಲ್ಲಾಗಿ. ಈ ರೀತಿ ಮಾಡಿದರೆ ಉಂಟಲ್ಲ, ತುಂಬ ಟೇಸ್ಟ್ ಆಗ್ತದೆ ಪದಾರ್ಥ. ಒಡೆದು ಹಾಕಿ ಮೊಟ್ಟೆ ಒಂದು ಸಾರು ಮಾಡಿ ನೀವು ಕೂಡ ಇದೇ ರೀತಿ. ನೋಡಿ, ಆರು ಮೊಟ್ಟೆ ಕೂಡ ಉಂಟು ಇವಾಗ. ಇವಾಗ ನಾನು ಊಟ ಮಾಡ್ತೀನಿ. ನನ್ನ ಮಗ ಊಟ ಮಾಡಿದ, ಆಮ್ಲೆಟ್ ಮಾಡಿದಲ್ಲ ಅವನು, ಆಮ್ಲೆಟ್ ಅಲ್ಲ, ಹಾಫ್ ಬಾಯ್ಲ್. ಹಾಗೆ ಊಟ ಮಾಡಿದೆ. ಈಗ ನಾನು ಮಾಡಲಿಲ್ಲ. ಹಾಗೆ ಇವಾಗ ಊಟ ಮಾಡ್ತೀನಿ. ಹಾಗೆ ನಾನು ಊಟ ಮಾಡ್ತಾ ಇದ್ದೇನೆ. ಇಲ್ಲಿ ನನ್ನ ಮಗ ನೋಡಿ, ನನಗೊಂದು ಎಷ್ಟು ಉಪದ್ರ ಮಾಡ್ತಾನೆ ಅಂದರೆ, ಅವನಿಗೆ ಶಾಲೆಗೆ ಹೋಗಲಿಕ್ಕೆ ಅಂದರೆ ತುಂಬ ಉದಾಸೀನ, ಕೂಗ್ತಾ ಇರೋದು ಬೆಳಿಗ್ಗೆ ಎಲ್ಲ. ಮನೆಯಲ್ಲಿ ಒಂದು ಜನ ಅವನು, ಶಾಲೆಯಲ್ಲಿ ಒಂದು ಜನ, ಆ ರೀತಿ ಇದ್ದಾನೆ. ಹಾಗೆ ಊಟ ಮಾಡಿ ಎಲ್ಲ ಆಯಿತು. ಇನ್ನು ಸ್ವಲ್ಪ ಹೊತ್ತು ಮಲಗಬೇಕು. ಅದೊಂದು ಅಭ್ಯಾಸ ಆಗಿದೆ, ಮಧ್ಯಾಹ್ನ ಊಟ ಮಾಡಿ ಮಲಗೋದು. ಹಾಗೆ ಇಲ್ಲೇ ಮಲಗೋದು, ಟಿವಿ ನೋಡೋದು, ಅಂದರೆ ನಿದ್ದೆ ಮಾಡೋದಲ್ಲ, ಸುಮ್ಮನೆ ಬೀಳೋದು ಹೀಗೆ ನೆಲದಲ್ಲಿ. ಹಾಗೆ ಇವತ್ತಿನ ವಿಡಿಯೋವನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಅದೇ ರೀತಿ ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಕೂಡ ಮಾಡಿ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿಯವರೆಗೂ ಎಲ್ಲರಿಗೂ ಬಾಯ್.